ನಾನು ಬಿ ಟಿ ಎ ಜಾಯಿನ್ ಆದ್ಮೇಲೆ ಇಲ್ಲಿ ಕಲ್ತಿರೋ ಅಂತ ಒಂದ್ ಸಾಕಷ್ಟು ಇಂಪ್ಲಿಮೆಂಟೇಷನ್ಸ್ ನ ನಾನು ಕಲ್ತ ಮೇಲೆ we have turned our revenue into around per annum ಅಂತಂದ್ರೆ ಫಾರ್ಟಿ ಟು ಫಿಫ್ಟಿ ಲ್ಯಾಕ್ಸ್ ಅಲ್ಲಿ ನಾವು ಇದೀವಿ.
Number two, this is
When I started my journey, it was like ನಮ್ಮ ಒಂದು ರೆವಿನ್ಯೂ ಥೌಸಂಡ್ಸ್ ಅಲ್ಲಿ ಇತ್ತು. Now it has been turn into some lakhs ಅಂತ ಹೇಳಿದ್ರೆ ತಪ್ಪಾಗಲ್ಲ. We are ಒಂದು ಕಂಪನಿಗೆ ಮಿಷನ್ ಮತ್ತೆ ವಿಷನ್ ತುಂಬಾ ಅವಶ್ಯಕತೆ ಅಂತ. ಸಿ, ಎಲ್ಲ ಬಿಸ್ನೆಸ್ ಓನರ್ಸ್ಗೂ ಕೂಡ ಬಿಸ್ನೆಸ್ ಮಾಡ್ಬೇಕು ಅಂತ ತುಂಬಾ ಆಸೆ ಇರುತ್ತೆ. ಯಾವ ರೀತಿ ಸಿಸ್ಟಮ್ಯಾಟಿಕ್ ಆಗಿ ತಗೊಂಡ್ ಹೋಗ್ಬೇಕು ಅಂತ ನನ್ನ ಜರ್ನಿಗೆ ಅನುಕೂಲ ಮಾಡ್ಕೊಟ್ಟಿದೆ ನನ್ನ ಡೈಮಂಡ್ ಮೆಂಬರ್ ಅಂತ ಹೇಳ್ಬೋದು. We have learn so much. So numbering, focusing, financial managements are very very important. ಅಂದ್ರೆ ನಮ್ಮ ಜೀವಕ್ಕೆ ಉಸಿರು ಎಷ್ಟು ಇಂಪಾರ್ಟೆಂಟೋ ಅದೇ ತರ ಫೈನಾನ್ಸ್ ಅಂದ್ರೆ ಮನಿ ಮ್ಯಾಟರ್ಸ್, ನಂಬರ್ಸ್ ಮ್ಯಾಟರ್ಸ್ ಅನ್ನೋದನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಕಲ್ತ್ಕೊಂಡಿದ್ದೀನಿ.
so.
ಯಾರಾದ್ರೂ ಸಿಲ್ವರ್ ಮೆಂಬರ್ಸ್ ಈ ಒಂದು ಸೆಷನ್ ಅನ್ನ ನೋಡ್ತಾ ಇದ್ದು, ಆ ನಾನು ಬಿ ಟಿ ಎ ಜಾಯಿನ್ ಆಗ್ಲಾ ಅಂದ್ರೆ ಡೈಮಂಡ್ ಮೆಂಬರಿಗೆ ಜಾಯಿನ್ ಆಗ್ಲಾ ಅಂತ ಯೋಚನೆ ಮಾಡ್ತಾ ಇದ್ರೆ ದಯವಿಟ್ಟು ಯಾರು ತುಂಬಾ ಯೋಚನೆ ಮಾಡ್ಬೇಡಿ. Please go ahead, please join. I always feel B T A is a big university for every business owner, for every business entrepreneurs.